ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Raghavendra Talawar. ಸ್ನೇಹಿತರೆ, ಇದೇ ತಿಂಗಳು ಹದಿನೇಳನೇ ತಾರೀಕು ನಾವು ಕಲ್ಯಾಣ ಕರ್ನಾಟಕದ ವಿಮೋಚನಾ ದಿನವನ್ನು ಅದ್ಧೂರಿಯಾಗಿ ಆಚರಿಸಿದ್ವಿ. ಕರ್ನಾಟಕ ರಾಜ್ಯ ಸರ್ಕಾರ ಕಲಬುರಗಿಯಲ್ಲಿ ಸಚಿವ ಸಂಪುಟದ ಸಭೆಯನ್ನು ನಡೆಸುವ ಮೂಲಕ ಅಲ್ಲಿರ್ತಕ್ಕಂತಹ ಹತ್ತಾರು ಸಮಸ್ಯೆಗಳಿಗೆ ಮತ್ತು ಸವಾಲುಗಳಿಗೆ ಉತ್ತರವನ್ನು ಮತ್ತು ಪರಿಹಾರವನ್ನು ಕಲ್ಪಿಸುವ ಒಂದು ಚಿಕ್ಕ ಪ್ರಯತ್ನವನ್ನು ಮಾಡಿದೆ. ಈ ಎಲ್ಲ ಪ್ರಯತ್ನಗಳ ಹಾದಿಯಾಗಿ ಇವತ್ತೇನು ಕೊಡ್ತಾ ಇರತಕ್ಕಂತಹ ಅನುದಾನ, ವರ್ಷಕ್ಕೆ ಐದು ಸಾವಿರ ಕೋಟಿಯಷ್ಟು ಅನುದಾನವನ್ನು ಕೊಡ್ತಾ ಇರತಕ್ಕಂತಹ ರಾಜ್ಯ ಸರ್ಕಾರ ಐದು ವರ್ಷಗಳಿಗೆ ಇಪ್ಪತ್ತೈದು ಸಾವಿರ ಕೋಟಿಯಷ್ಟು ಅನುದಾನವನ್ನು ಕೊಡ್ತೇನೆ ಎಂದು ಘಂಟಾಘೋಷವಾಗಿ ಸಿದ್ದರಾಮಯ್ಯರವರು ತಮ್ಮ ದೊಡ್ಡ ಧ್ವನಿಯಲ್ಲಿ ಹಲವಾರು ಬಾರಿ ಹೇಳಿದ್ದನ್ನು ತಾವೆಲ್ಲರೂ ಕೇಳಿದ್ದೀರಿ. ಸುಮಾರು ಮೂರು ಲಕ್ಷದ ನಲವತ್ತು ಸಾವಿರ ಕೋಟಿಯಷ್ಟು ಗಾತ್ರದ ಬಜೆಟ್ ಇರತಕ್ಕಂತಹ ರಾಜ್ಯ ಸರ್ಕಾರ ಕೇವಲ ಇಪ್ಪತ್ತೈದು ಸಾವಿರ ಕೋಟಿಯನ್ನು ಕಲಬುರಗಿ ಭಾಗಕ್ಕೆ, ಅಂದರೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಕೊಡ್ತೇವೆ ಅಂದರೆ ಅದು ಯಾವ ಮಟ್ಟಿಗೆ ಅದು ಪ್ರಸ್ತುತ ಆಗುತ್ತೆ ಎನ್ನುವ ಮಾತನ್ನು ಈ ಸಂದರ್ಭದಲ್ಲಿ ನಾನು ಪ್ರಶ್ನೆಯನ್ನು ಕೇಳಲಿಕ್ಕೆ ಬಯಸ್ತೇನೆ. ಇವತ್ತು ಎಂ ನಂಜುಂಡಪ್ಪ ವರದಿಯ ಅನ್ವಯ ಸುಮಾರು ಇಪ್ಪತ್ತೈದು ವರ್ಷಗಳ ಗತಿಸಿ ಹೋದರೂ ಕೂಡ ಈ ಪ್ರಾದೇಶಿಕ ಭಿನ್ನತೆ ಮತ್ತು ಪ್ರಾದೇಶಿಕ ತಾರತಮ್ಯದ ಅಭಿವೃದ್ಧಿಯಲ್ಲಿ ಆಗ್ತಾ ಇರತಕ್ಕಂತಹ ಸಂದರ್ಭದಲ್ಲಿ ನಾವೆಲ್ಲ ನೋಡಿದಾಗ ಇನ್ನೂ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮೂಲಸೌಕರ್ಯ ಅಭಿವೃದ್ಧಿಯ ಒಂದು ಕೊರತೆ ಎದ್ದು ಕಾಣ್ತಾ ಇದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯ ಬರೋದಕ್ಕಿಂತ ಮುಂಚೆ ಬಳ್ಳಾರಿ ಭಾಗ ಬ್ರಿಟಿಷರ ಆಳ್ವಿಕೆಯ ಆಡಳಿತದಲ್ಲಿ, ಮದ್ರಾಸ್ ಪ್ರೆಸಿಡೆನ್ಸಿಯ ಆಳ್ವಿಕೆಯಲ್ಲಿ ಇವತ್ತೇನು ಬೆಂಗಳೂರು ಯಾವ ಮಟ್ಟದಲ್ಲಿ ಒಂದು ರಾಜಧಾನಿಯಾಗಿ ಇದೆ, ಅವತ್ತಿನ ಕಾಲದಲ್ಲಿ ಬಳ್ಳಾರಿಯು ಕೂಡ ರಾಜಧಾನಿಯಾಗಿ ಇತ್ತು ಎನ್ನುವುದನ್ನು ಇವತ್ತು ನಾನು ಮನವರಿಕೆ ಮಾಡಲಿಕ್ಕೆ ಬಯಸ್ತೇನೆ. ಬೆಂಗಳೂರಿನಲ್ಲಿರ್ತಕ್ಕಂತಹ ಕಂಟೋನ್ಮೆಂಟ್ ಆಗಲಿ ಅಥವಾ ಬೆಂಗಳೂರಿನಲ್ಲಿರ್ತಕ್ಕಂತಹ ವಿಮಾನ ನಿಲ್ದಾಣವಾಗಲಿ, ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲೇ ಬಳ್ಳಾರಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ವಿಮಾನ ನಿಲ್ದಾಣವನ್ನು ನಿರ್ಮಾಣ ಮಾಡಲಾಗಿತ್ತು ಎಂದರೆ ಇವತ್ತು ಹತ್ತಾರು ಮಂದಿ ಅದನ್ನು ನಂಬಲಿಕ್ಕೆ ಸಾಧ್ಯ ಇಲ್ಲ ಎನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಕಳೆದ ತಿಂಗಳಿನಲ್ಲಿ ಆದಂತಹ ಒಂದು ಘೋರ ಅನ್ಯಾಯ, ತುಂಗಭದ್ರಾ ಅಣೆಕಟ್ಟೆಯ ಗೇಟ್ ನಂಬರ್ ಹತ್ತೊಂಬತ್ತರ ಕ್ರಸ್ಟ್ ಗೇಟ್ ಒಂದು ಕಿತ್ತು ಹೋಗಿ ಆ ಒಂದು ನಿರ್ವಹಣೆ ಇಲ್ಲದೆ ಆ ಅಣೆಕಟ್ಟು ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಕ್ಕಂತಹ ಸಂದರ್ಭದಲ್ಲಿ ಇವತ್ತು ಸಂಬಂಧಪಟ್ಟ ರಾಜ್ಯ ಸರ್ಕಾರ ಅದಕ್ಕೆ ಬೇಕಾದಂತಹ ನಿರ್ವಹಣೆ ವೆಚ್ಚವನ್ನು ಮತ್ತು ಸಮಯಕ್ಕೆ ಬೇಕಾದಂತಹ ನಿರ್ವಹಣೆಯನ್ನು ಕೂಡ ಮಾಡದೇ ಇರತಕ್ಕಂತಹ ಸಂದರ್ಭದಲ್ಲಿ ಇಂತಹ ಆಲಸ್ಯ ಇರತಕ್ಕಂತಹ ಸರ್ಕಾರ ಯಾವ ರೀತಿಯಾಗಿ ಕಲ್ಯಾಣ ಕರ್ನಾಟಕ ಭಾಗದ ಏಳು ಜಿಲ್ಲೆಗಳನ್ನೊಳಗೊಂಡು ನಲವತ್ತು ಮೂರು ತಾಲೂಕುಗಳನ್ನು ಅಭಿವೃದ್ಧಿಯ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವ ಆಶ್ವಾಸನ ಆಶ್ವಾಸನೆಯನ್ನು ಕೊಡ್ತಕ್ಕಂತಹದ್ದನ್ನು ನಾವು ನೋಡಿದರೆ ಇದು ಕೇವಲ ಗಾಳಿಯಲ್ಲಿ ಗುಂಡು ಹೊಡೆಯುವ ಒಂದು ಪ್ರವೃತ್ತಿ ಎನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಒಂದು ಪ್ರವೃತ್ತಿಯ ಮಾತಿದೆ, ಈ ಎಲ್ಲ ಕೇವಲ ಗಾಳಿಯಲ್ಲಿ ಗುಂಡು ಹೊಡೆಯುವುದಕ್ಕೆ ತೌಡು ಕುಟ್ಟುವುದು ಎನ್ನುವ ಒಂದು ವೇದ ಒಂದು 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 ಪದ ಇದೆ. ಅದೇ ಪದವನ್ನು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರು ಮಾಡಿದ್ದಾರೆ. ಕೇವಲ ತೌಡು ಕುಟ್ಟುವ ಕೆಲಸದಿಂದ ಅಲ್ಲಿ ಏನು ತಮಗೆ ಅಕ್ಕಿ ಸಿಗುವುದಿಲ್ಲ, ಕೇವಲ ವ್ರತ ಪ್ರಯತ್ನ. ತಾವು ಮಾಡ್ತಕ್ಕಿರ್ತಕ್ಕಂತಹ ಸಂದರ್ಭದಲ್ಲಿ ಒಂದು ವಿಸ್ತೃತವಾದಂತಹ ಯೋಜನೆಯನ್ನು, ಒಂದು ಅದಕ್ಕೆ ಮೂಲಭೂತ ಸೌಕರ್ಯವನ್ನು ಮತ್ತು ಸಂಪನ್ಮೂಲಗಳನ್ನು ಕೊಡ್ತಕ್ಕಂತಹ ಒಂದು ಕಾರ್ಯವಿಧಾನವನ್ನು ತಾವು ಅಳವಡಿಸಿಕೊಂಡಾಗ ಮಾತ್ರ ಕೇವಲ ಕೆಲವೇ ತಾಲೂಕುಗಳನ್ನು ಅಭಿವೃದ್ಧಿಪಡಿಸಿದಲ್ಲಿ ಒಂದು ಜಿಲ್ಲೆಗಳ ಮಾದರಿಯಲ್ಲಿ, ಒಂದು ಅಭಿವೃದ್ಧಿ ಮಾದರಿಯಲ್ಲಿ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಏನಾದರೂ ಒಂದು ಅಭಿವೃದ್ಧಿ ಕಾಣಲಿಕ್ಕೆ ಸಾಧ್ಯ. ಇಲ್ಲದ್ರೆ ಆ ಭಾಗ ಇನ್ನೂ ಐವತ್ತು ವರ್ಷಗಳು ಹೋದರೂ ಕೂಡ ಅಭಿವೃದ್ಧಿ ಮರೀಚಿಕೆಯಾಗಿರುತ್ತೆ ಎನ್ನುವುದು ನನ್ನ ಅನಿಸಿಕೆ. ಕಾರಣ, ನಾನು ಕೂಡ ಆ ಭಾಗದವನಾಗಿರತಕ್ಕಂತಹ ಹಿನ್ನೆಲೆಯಲ್ಲಿ ನಾನು ಕಣ್ಣಿಗೆ ಕಂಡಂತಹ ಅಭಿವೃದ್ಧಿಯನ್ನು ನಾನು ನೋಡಿ ಈ ಮಾತುಗಳನ್ನ ಹೇಳ್ತಾ ಇದ್ದೇನೆ. ಮೂಲಸೌಕರ್ಯಗಳ ಅಭಿವೃದ್ಧಿ ಒಂದು ಮಾನವನ ವಿಕಾಸನಕ್ಕೆ ಮತ್ತು ಆ ಒಂದು ಪ್ರದೇಶದ ಅಭಿವೃದ್ಧಿಗೆ ಯಾವ ಮಟ್ಟಿಗೆ ಒಂದು ಇಂಬನ್ನು ನೀಡುತ್ತೆ ಎನ್ನುವುದನ್ನು ನಾವು ಈಗ ಹತ್ತಾರು ಕಡೆ ನಾವು ಹೋದಾಗ ತಿಳಿಯುತ್ತೆ. ಭಾರತ ದೇಶ ಇವತ್ತು ಒಂದು ಅತಿ ವೇಗವಾಗಿ ಬೆಳೀತಾ ಇರತಕ್ಕಂಥ ಹಿನ್ನೆಲೆಯಲ್ಲಿ ಈ ಪ್ರಾದೇಶಿಕ ಭಿನ್ನತೆಯನ್ನು, ಪ್ರಾದೇಶಿಕ ಅಸಮಾಲೋಚನೆ ಅಸಮಾಲೋಚನೆಯನ್ನು ಹೋಗಲಾಡಿಸುವುದರ ಮೂಲಕ ಅಭಿವೃದ್ಧಿ ವಿಕೇಂದ್ರೀಕರಣ ಆದಾಗ ಮಾತ್ರ ಶಿಕ್ಷಣ, ಉದ್ಯೋಗ, ಆರೋಗ್ಯ, ಆಶ್ರಯ, ಮೂಲಸೌಕರ್ಯ ಅಭಿವೃದ್ಧಿ ಮತ್ತು ಬಂಡವಾಳ ಸೃಜನೆ, ಕೈಗಾರಿಕೋದ್ಯಮಗಳಿಗೆ ಒಂದು ಹೊಸ ಇಂಬನ್ನು ಕೊಡ್ತಕ್ಕಂತಹ ಒಂದು ನಿಟ್ಟಿನಲ್ಲಿ ಕಾರ್ಯಯೋಜನೆಗಳು ಬೆಂಗಳೂರಿನಲ್ಲಿ ಇರತಕ್ಕಂತಹ ವಿಧಾನಸೌಧದಲ್ಲಿ ನಿರ್ಣಯಗಳನ್ನು ತೆಗೆದುಕೊಂಡು ಅದನ್ನು ಯಥಾವತ್ತಾಗಿ ಅದಕ್ಕೆ ಅನುಷ್ಠಾನಗೊಳಿಸಿದಾಗ ಮಾತ್ರ ನೀವೇನಾದರೂ ಅದಕ್ಕೆ ನ್ಯಾಯವನ್ನು ಕೊಡಲಿಕ್ಕೆ ಸಾಧ್ಯ. ಇಲ್ಲದಿದ್ದರೆ ಇವತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಏನಿದೆ ಅಂತಹ ಇನ್ನೂ ನೂರು ಮಂಡಳಿಗಳನ್ನು ತೆಗೆದರೂ ಕೂಡ ಅದರಲ್ಲಿ ಏನೂ ಅಮೂಲಾಗ್ರ ಬದಲಾವಣೆಗಳು ಮಾಡಲಿಕ್ಕೆ ಸಾಧ್ಯವಿಲ್ಲ. ಕಾರಣ, ಕಾಂಗ್ರೆಸ್ ಸರ್ಕಾರಕ್ಕೆ ಕಲ್ಯಾಣ ಕರ್ನಾಟಕ ಭಾಗದ ಜನರ ಹಿತಾಶಯಕ್ಕೆ ಒತ್ತು ನೀಡಿ ಕೆಲಸ ಮಾಡ್ತಕ್ಕಂತಹ ಒಂದು ಮನೋಭಾವನೆ ಇಲ್ಲ. ಆದ ಕಾರಣ ಈ ಸರ್ಕಾರ ಕೇವಲ ತೌಡು ಕುಟ್ಟುವ ಕೆಲಸವನ್ನು ಮಾಡಿ ಕಳೆದ ಸೆಪ್ಟೆಂಬರ್ ಈ ಸೆಪ್ಟೆಂಬರ್ ಹದಿನೇಳರಂದು ಕೇವಲ ತೌಡು ಕುಟ್ಟುವ ಕೆಲಸವನ್ನು ಮಾಡಿ ಜನರಿಗೆ ಕಣ್ಣರಿಸುವ ತಂತ್ರವನ್ನು ಹೂಡಿ ಕೇವಲ ಸಚಿವ ಸಂಪುಟ ಸಭೆಯನ್ನು ನಡೆಸಿ ಬಂದಿದೆ. ಅಲ್ಲಿಗೆ ಈ ಒಂದು ಸೆಪ್ಟೆಂಬರ್ ಹದಿನೇಳರ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನ ಕರ್ನಾಟಕ ಸರ್ಕಾರದ ಪಾಲಿಗೆ ಮುಗಿದ ಅಧ್ಯಾಯ ಎನ್ನುವ ಮಾತನ್ನು ಹೇಳ್ತಾ ನನ್ನೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.